ಇಲ್ಲಿ ನಿಮಗೆ 17 ಮಾಡಲ್ ಹೋಂಡಾ ಗ್ಲಾಮರ್ ಇದೆ, ಒಂದು 19,000 ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ 13 ಮಾಡಲ್ ಗ್ಲಾಮರ್ ಇದೆ, ತುಂಬ ಚೆನ್ನಾಗಿದೆ ಗಾಡಿ. ಇದನ್ನು ಕೂಡ ನಿಮಗೆ ಒಂದು 19,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲೊಂದು 16 ಮಾಡಲ್ ಪ್ಯಾಷನ್ ಪ್ರೋ ಇದೆ, ಒಂದು 35ಕ್ಕೆ ಕೊಡ್ಬೋದು. ಹಾಗೆ ಇಲ್ಲೊಂದು 13 ಮಾಡಲ್ ಪ್ಯಾಷನ್ ಪ್ರೋ ಇದೆ, ಅದು ನಿಮಗೆ ಒಂದು 32ಕ್ಕೆ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ 20 ಮಾಡಲ್ ಡಿವೋ ಇದೆ. ಹಾಗೆ ನಿಮಗೆ ಇಲ್ಲಿ 14 ಇದು ಇದೆ. ಇಲ್ಲಿ 14 ಮಾಡೆಲ್ ಮೆರೂನ್ ಕಲರ್ ನಿಮಗೆ ಹೋಂಡಾ ಆ್ಯಕ್ಟಿವ್ ಇದೆ. ಹಾಗೆ ಇಲ್ಲಿ ನಿಮಗೆ FZ ಇದೆ, ಹಾಗೆ ಹೀರೋ ಪ್ಲೆಜರ್ ಇದೆ, ಯಮಹ ರೇ ಇದೆ, ZR ಇದೆ. ಹಾಗೆ ನಿಮಗೆ 12 ಮಾಡಲ್ ಶೈನ್ ಇದೆ, 14 ಮಾಡಲ್ ಹೋಂಡಾ ನ್ಯೂವೋ ಇದೆ. ಹಾಗೆ ನಿಮಗೆ 15 ಮಾಡೆಲ್ ಹೋಂಡಾ ಇಗ್ನಿಟರ್ ಇದೆ, ನಿಮಗೆ ನೋಡ್ಬೋದು, ಒಂದು 14-15 ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ 14 ಮಾಡಲ್ ಪ್ಯಾಷನ್ ಪ್ರೋ ಇದೆ. ನಿಮಗೆ ಇಲ್ಲಿಗೆ ಬಂದು ವಿಸಿಟ್ ಮಾಡಿ ತುಂಬಾ ಗಾಡಿಗಳನ್ನು ನೋಡ್ಬೋದು, ತುಂಬಾ ಗಾಡಿಗಳು ನೋಡ್ಬೋದು, ತುಂಬಾ ಗಾಡಿಗಳು ನೋಡ್ಬೋದು. ಬಂದರೆ ನಿಮಗೆ ಒಂದು ನಿಮಗೆ ಇಲ್ಲಿಗೆ ನೀವು ಶೋರೂಮಿಗೆ ವಿಸಿಟ್ ಮಾಡಿದರೆ ಒಂದಲ್ಲ ಒಂದು ಯಾವುದಾದ್ರೂ ಒಂದು ಗಾಡಿಗಳು ನಿಮಗೆ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ಬೋದು. ಹಾಗಾಗಿ ನೋಡಿ, ಹಾಗಾಗಿ ನನ್ನ ವಿಡಿಯೋ ನೋಡ್ತಿರೋ ವೀಕ್ಷಕರೇ, ಗ್ರಾಹಕರೇ, ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ, ಹಾಗೆ ನನ್ನ ಫಾಲೋವರ್ಸ್ಗಳಿಗೆ, ನನ್ನ ಅಭಿಮಾನಿಗಳಿಗೆ ನೋಡಿ, ನಮ್ಮ ಯೂಟ್ಯೂಬ್ ಚಾನಲಲ್ಲಿರುವ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನೀವು ನೋಡಿಬಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿ, ನಿಮಗೇ ಖುಷಿ ಆಗ್ಬೋದು. ಯಾಕೆಂದರೆ ರಾಜ್ಯದ ಮೂಲೆ ಮೂಲೆಯಿಂದ ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ. ನಿಮಗೆ ಆಂಧ್ರ, ಗೋವಾ, ಮೈಸೂರು, ಬಿಜಾಪುರ, ಕಲಬುರಗಿ, ಕೊಪ್ಪಳ, ಬೆಂಗಳೂರು, ಮೈಸೂರು, ರಾಮನಗರ, ಮಂಡ್ಯ, ಕುಶಾಲನಗರ, ಅಲ್ಲಿ ಇಲ್ಲಿಂದ ಅಂತ ತುಂಬಾ ಏರಿಯಾಗಳಿಂದ, ತುಂಬಾ ಪ್ರದೇಶಗಳಿಂದ, ತುಂಬಾ ಡಿಸ್ಟಿಕ್ಕಿಂದ ಬರ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಇಲ್ಲಿಗೆ ನಿಮಗೆ ಕೂಡ ವಿಸಿಟ್ ಮಾಡ್ಬೋದು, ನಿಮಗೆ ಕೂಡ ವಿಸಿಟ್ ಮಾಡ್ಬೋದು, ನಿಮಗೆ ಕೂಡ ವಿಸಿಟ್ ಮಾಡ್ಬೋದು. Hello friends, welcome back to my channel. Hi ಗ್ರಾಹಕರೇ, ಎಲ್ರಿಗೂ ನಮಸ್ತೆ. ಹಾಗಾಗಿ ನನ್ನ ವಿಡಿಯೋ ನೋಡ್ತಿರೋ ವೀಕ್ಷಕರಿಗೆ ಒಂದು ಇವತ್ತು ನಾನು ಸ್ಪೆಷಲ್ ಆಗಿ ಒಂದು ಒಳ್ಳೆ ಅತಿ ಕಡಿಮೆ ಬೆಲೆಯಲ್ಲಿ ಕೆಲವೊಂದು ಗಾಡಿಗಳನ್ನು ನಾನು ಇವಾಗ ಕೊಡ್ತಾ ಇದ್ದೇನೆ. ಬೇಕಾದಷ್ಟು ಗಾಡಿಗಳಿದೆ. ಹಾಗಾಗಿ ನಾನು ನಿಮಗೆ ಇವಾಗ ಕೆಲವೊಂದು ಗಾಡಿಗಳನ್ನು ಒಳ್ಳೆ ಪ್ರೈಸ್ ಮಾಡಿ ಇವತ್ತು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇವಾಗ ನಾನು ಮೊದಲನೇದಾಗಿ ಹೇಳೋದು ಹೋಂಡಾ ಶೈನ್, 2009 ಮಾಡೆಲ್ ಹೋಂಡಾ ಶೈನ್. ಇಂಜಿನ್ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಇದು FC ಬಂದುಬಿಟ್ಟು 4 ತಿಂಗಳು ರನ್ನಿಂಗ್ ಇದೆ. 2009 model, owner single, second, third ಆಗಿರ್ಬೋದು ಮೋಸ್ಟ್ಲಿ. ಇಂಜಿನ್ ಬಗ್ಗೆ ಏನು ಮಾತಾಡಲಿಕ್ಕಿಲ್ಲ, ಇಂಜಿನ್ ತುಂಬ ಚೆನ್ನಾಗಿದೆ. ಬಾಡಿ ಲೈನ್ ಬಗ್ಗೆ ತುಂಬ ಮಾತಾಡುವಾಗ ಏನಿಲ್ಲ, ಬಾಡಿ ಲೈನ್ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ. ಇದರ FC ಕೂಡ 4 ತಿಂಗಳಿದೆ. ಯಾರಿಗಾದರೂ ಪರ್ಚೇಸ್ ಮಾಡುವ ಇಂಟ್ರೆಸ್ಟ್ ಇದ್ದರೆ ತಕ್ಷಣ ವಿಸಿಟ್ ಮಾಡಿದರೆ ಈ ಗಾಡಿಯನ್ನು ನಿಮ್ಮ ಹೆಸರಿಗೆ ಮಾಡಿಕೊಡ್ಬೋದು. ಇನ್ನೂ 4 ತಿಂಗಳು FC running ಇದೆ. 2009 model Honda Shine. Tyre, front tyre ನಿಮಗೆ ಹೇಳಬೇಕಾದ್ರೆ ಒಂದು 50-55% ಬಟನ್ ಇದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಹಿಂದ್ಗಡೆ ಟೈರ್ ಕೂಡ ಹಾಗೆ ಒಂದು 40-50% ಬಟನ್ ಕೂಡ ಅಂತ ಹೇಳ್ಬೋದು. ಹಾಗಾಗಿ ಈ ಗಾಡಿಯನ್ನು ನಾನು ನಿಮಗೆ ಇವಾಗ ಕಂಪ್ಲೀಟಾಗಿ ತೋರಿಸ್ತೇನೆ, ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರ ಗಾಡಿಯನ್ನು ಕಂಪ್ಲೀಟಾಗಿ ತೋರಿಸಿ. ಬಾಡಿ ಲೈನ್ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಚೀಪ್ ಚೀಪ್ ರೇಟಲ್ಲಿ ನಾನು ನಿಮಗೆ ಈ ಗಾಡಿಯನ್ನು ಕೊಡ್ತೇನೆ, ಟೆನ್ಷನ್ ಮಾಡಬೇಡಿ ನೀವು. ಆರಾಮಾಗಿ ಕಂಪ್ಲೀಟಾಗಿ ಗಾಡಿಯನ್ನು ನೋಡಿ. ಕ್ಯಾಮರಾಮನ್ ಅವರೇ, ಕರೆಕ್ಟಾಗಿ ಗಾಡಿಯನ್ನು ತೋರಿಸಿ.
ಕಂಪ್ಲೀಟಾಗಿ ತೋರಿಸಿ, ಈಚೆ ಬನ್ನಿ. ಬಾಡಿ ಲೈನ್ ಏನು ಮಾತಾಡುವಾಗಿಲ್ಲ, ತುಂಬ ಚೆನ್ನಾಗಿದೆ. ಹೋಂಡಾ ಶೈನ್ ನೀವು ಯೋಚನೆ ಮಾಡಿ, ಹೋಂಡಾ ಶೈನ್ ಒಳ್ಳೆ ಮೈಲೇಜ್ ವೆಹಿಕಲ್ ಮತ್ತು ಎನಿ ಟೈಮ್ ರೀಸೇಲ್ ಕೂಡ ಇದೆ. ಹಾಗಾಗಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಇಂಜಿನ್ ತುಂಬ ಚೆನ್ನಾಗಿದೆ. 2009 ಮಾಡೆಲ್ ಹೋಂಡಾ ಶೈನನ್ನು ನಾನು ನಿಮಗೆ ಕಡಿಮೆಯಾಗಿ ಒಂದೇ ಪ್ರೈಸ್, ಬಾರ್ಗೇರಿಲ್ಲ. ಈ ಪ್ರೈಸ್ ನಾನಿವಾಗ ಹೇಳುವ ಈ ಪ್ರೈಸ್ ಆಗುದಾದರೆ ಮಾತ್ರ ನಿಮಗೆ ವಿಸಿಟ್ ಮಾಡ್ಬೋದು. ಒಂದೇ ಪ್ರೈಸಲ್ಲಿ ಅದೇ ಆಫರ್ ಆಗಿ ನಾನು ಕಡಿಮೆಯಲ್ಲಿ ಕೊಡ್ತಾ ಇದ್ದೇನೆ. ಈ ಪ್ರೈಸ್ ಆಗುದಾದರೆ ಮಾತ್ರ ನೀವು ವಿಸಿಟ್ ಮಾಡಿ, ಇಲ್ಲಿ ಬಂದು ಚರ್ಚೆ ಮಾಡುವಾಗಿಲ್ಲ. ಕಡಿಮೆಯಾಗಿ ಆಫರ್ ಆಗಿ ಒಳ್ಳೆ ಪ್ರೈಸ್ ಮಾಡಿ ನಾನು ನಿಮಗೆ ಇವಾಗ ಈ ಹೋಂಡಾ ಶೈನನ್ನು ಕೊಡ್ತಾ ಇದ್ದೇನೆ. ಬರೀ 14,999 ರೂಪಾಯಿಗೆ ಈ ಹೋಂಡಾ ಶೈನನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ನೀವು ಯೋಚನೆ ಮಾಡಲೇಬೇಕು. ನಿಮಗೆ ಒಂದು ಹೊಸ ಸೈಕಲ್ ಖರೀದಿ ಮಾಡೋದಾದರೆ 20, 25, 30,000 ರೂಪಾಯಿ ಇದ್ದಿದೆ, 1 ಲಕ್ಷದಿದೆ, 70, 75,000 ರೂಪಾಯಿದಿದೆ, 4-5 ಸಾವಿರ ರೂಪಾಯಿದಿದೆ, 10, 20 ಸಾವಿರ ರೂಪಾಯಿದು ಕೂಡ ಇದೆ. ಅಂಥದ್ರಲ್ಲಿ ನಾನು ನಿಮಗೆ ಇವಾಗ ಬೈಕನ್ನು ಕೊಡ್ತಾ ಇದ್ದೇನೆ. ತುಂಬ ಚೆನ್ನಾಗಿರುವ ಬೈಕನ್ನು ಬರೀ 14,999 ರೂಪಾಯಿಗೆ ಕೊಡ್ತಾ ಇದ್ದೇನೆ. ನಿಮ್ಮ ಹೆಸರಿಗೆ ಕೂಡ ಮಾಡಿ ಕೊಡ್ತಾ ಇದ್ದೇನೆ. ಆರಾಮಾಗಿ ನಿಮಗೆ ಓಡಿಸ್ಕೊಂಡು ಹೋಗ್ಬೋದು. FC ಕೂಡ ಇನ್ನೂ 4 ತಿಂಗಳು ರನ್ನಿಂಗ್ ಇದೆ. ಅದಕ್ಕಿಂತ ಮುಂಚೆ ನಿಮ್ಮ ಹೆಸರಿಗೆ ಈ ಗಾಡಿಯನ್ನು ನಿಮಗೆ ನಾನು ಮಾಡಿಕೊಡ್ತೇನೆ. ಹಾಗಾಗಿ ವಿಸಿಟ್ ಮಾಡೋದಾದರೆ ತಕ್ಷಣ ವಿಸಿಟ್ ಮಾಡಿ. ಹಾಗಾಗಿ ಫೈನಲ್ ಆಗಿ ಒಂದೇ ಪ್ರೈಸ್ ಹೇಳಿದ್ದೇನೆ ನಾನು ನಿಮ್ಮಲ್ಲಿ, ಚರ್ಚೆ ಮಾಡುವಾಗಿಲ್ಲ, 14,999 ರೂಪಾಯಿ. ಹಾಗೆ ಟೈರ್ ಬಗ್ಗೆ ನಾನು ನಿಮಗೆ ಹೇಳಿದ್ದೇನೆ, ಕಂಡೀಷನ್ ಬಗ್ಗೆ ನಾನು ನಿಮಗೆ ಹೇಳಿದ್ದೇನೆ, ಬಾಡಿ ಲೈನ್ ಬಗ್ಗೆ ನಿಮಗೆ ಹೇಳಿದ್ದೇನೆ. ಇನ್ನು ಏನಿದೆ? ಏನಿಲ್ಲ. ಚೈನ್ ಕವರ್ ಕೂಡ ಒಂದು ಹೋಗಿದೆ, ಅದು 100, 150, 200 ರೂಪಾಯಿಗೆಲ್ಲ ಸಿಗುತ್ತೆ. ಅದರ ಬಗ್ಗೆ ಎಲ್ಲ ಹೇಳಬೇಕಾಗಿಲ್ಲ. ಆದರೆ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತೇನೆ ನೋಡಿ, ಚೈನ್ ಕವರ್ ಕೂಡ ಒಂದು ಹಾಕಬೇಕು. ಹಾಗೆ ಬಾಡಿ ಲೈನ್ ನೀವೆಲ್ಲ ನೋಡಿದ್ರಲ್ಲ, ಬಾಡಿ ಲೈನ್ ಬಗ್ಗೆ ಏನು ಹಾಗೇನು ಹೇಳುವಾಗಿಲ್ಲ. 15,000 ರೂಪಾಯಿ, ಅದರಲ್ಲೂ ಕಡಿಮೆ 14,999 ರೂಪಾಯಿಗೆ ಈ ಹೋಂಡಾ ಶೈನ್ ನಾನು ಕೊಡ್ತಾ ಇದ್ದೇನೆ. ನೀವೇ ಯೋಚನೆ ಮಾಡಿ, ಇಷ್ಟು ಕಡಿಮೆಗೆ, ಇಷ್ಟು ಕಡಿಮೆ ಪ್ರೈಸಲ್ಲಿ, ಇಷ್ಟು ಕಮ್ಮಿಯಲ್ಲಿ ಹೋಂಡಾ ಶೈನ್ ಈ ಪ್ರೈಸ್ಗೆ ನಿಮಗೆ ಸಿಗುತ್ತಂತ ನೀವು ಯೋಚನೆ ಮಾಡಿ ಇಲ್ಲಿಗೆ ನೀವು ವಿಸಿಟ್ ಮಾಡಿ. ಹಾಗಾಗಿ ನಿಮಗೆ ಈ ಹೋಂಡಾ ಶೈನನ್ನು ಪರ್ಚೇಸ್ ಮಾಡಬೇಕಂತ ಇದ್ದರೆ ಹೇಗೆ ಪರ್ಚೇಸ್ ಮಾಡೋದು, ಎಲ್ಲಿಗೆ ವಿಸಿಟ್ ಮಾಡೋದು, ಹೇಗೆ ವಿಸಿಟ್ ಮಾಡೋದು, ಟೆನ್ಷನ್ ಮಾಡಬೇಡಿ. ಕಂಪ್ಲೀಟಾಗಿ ನಾನು ಈ ಡೀಟೇಲ್ ನಿಮಗೆ ಕಂಪ್ಲೀಟಾಗಿ ನಾನು ನಿಮಗೆ ಅಡ್ರೆಸ್ ಹಾಗೂ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನೆ. ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್, ನಮ್ಮ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್, ನಮ್ಮ office general manager contact number, sales manager contact number, ಹಾಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಹಾಕಿರ್ತೇನೆ. ಹಾಗಾಗಿ ನಾನು ಕೆಲವೊಂದು ಟೈಮಲ್ಲಿ ಬ್ಯುಸಿ ಇರುವ ಕಾರಣ ಕಾಲ್ಗಳು ತೆಗೆಯುವುದಿಲ್ಲ. ನನ್ನ ನಂಬರಿಗೆ ಕಾಲ್ ಸಿಗಲಿಲ್ಲ ಅಂದರೆ ಬೇರೆ ಯಾರಿಗೆ ಆದರೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಬೇರೆ ಯಾವುದಾದ್ರೂ ಒಂದು ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ಇಲ್ಲಿ ವಿಸಿಟ್ ಮಾಡ್ಬೋದು, ಆರಾಮಾಗಿ ವಿಸಿಟ್ ಮಾಡ್ಬೋದು. ಏನು ಟೆನ್ಷನ್ ಇಲ್ಲ, ಏನು ನೀವು ಯೋಚನೆ ಮಾಡಬೇಡಿ. ಏನೋ ಫೇಕೆಲ್ಲ ಹಾಕ್ತಾರೆ ಹಾಗೆ ಹೀಗೆ ಈತ ಇಲ್ಲಿ ಆದ ಈತ ಇಲ್ಲಿ ಕೆಲವೊಂದು ಜನಗಳು ಫೇಕ್ ಹಾಕ್ತಾರೆ, ನೀವು ಯೋಚನೆ ಮಾಡಬೇಡಿ. ಇಲ್ಲಿ ಆ ಥರ ಏನಿಲ್ಲ. ಯಾಕೆಂತಂದರೆ ನಮ್ಮ ಶೋರೂಮಿಗೆ ಎಲ್ಲೆಲ್ಲಿಂದನೂ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತೆಕ್ಕೊಂಡು ಹೋಗೋ ವೀಡಿಯೋಗಳಲ್ಲಿ ನಿಮಗೆ ಇದು ನಿಮಗೆ ನೋಡ್ಬೋದು. ಏನು ಟೆನ್ಷನ್ ಮಾಡಬೇಕಾಗಿಲ್ಲ. ನೀವು ಆರಾಮಾಗಿ ನಿಮ್ಮ ಊರಿನ ಥರನೇ ಅಂದ್ಕೊಂಡು ಬಿಟ್ಟು ಆರಾಮಾಗಿ ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಇಂಟ್ರೆಸ್ಟ್ ಇದ್ದರೆ ಈ ಗಾಡಿಯನ್ನು ಪರ್ಚೇಸ್ ಮಾಡಿ. ಇಲ್ಲಿ ವಿಸಿಟ್ ಮಾಡಲಿಕ್ಕೆ ನಿಮಗೆ ಹಣ ಬೇಕಾಗ, ಇಲ್ಲಿ ವಿಸಿಟ್ ಮಾಡಿ ಗಾಡಿ ನೋಡಲಿಕ್ಕೆ ನೀವು ಹಣ ಕೊಡಬೇಕಾಗಿಲ್ಲ. ನಿಮಗೆ ಈ ಗಾಡಿ ಪರ್ಚೇಸ್ ಮಾಡಿದರೆ ಮಾತ್ರ ಹಣ ಕೊಡುವಂಥದ್ದು ಹೊರತು ಇಲ್ಲಿ ಬಂದು ಗಾಡಿ ನೋಡಲಿಕ್ಕೆ ನೀವು ಹಣ ಕೊಡಬೇಕಾಗಿಲ್ಲ. ನೀವು ಟೆನ್ಷನ್ ಯಾಕೆ ಮಾಡ್ತೀರಾ? ಟೆನ್ಷನ್ ಮಾಡಬೇಡಿ, ಆರಾಮಾಗಿ ಬನ್ನಿ.
ಗಾಡಿಗಳನ್ನೆಲ್ಲ ನೋಡಿ, ನಿಮಗೆ ಹ್ಞೂ ಅಂತ ಇದ್ದರೆ, ನಿಮಗೆ ಓಕೆ ಅಂತ ಇದ್ದರೆ ಪರ್ಚೇಸ್ ಮಾಡಬೇಕು. ಈ ಗಾಡಿ ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಪರ್ಚೇಸ್ ಮಾಡಿ, ಇಲ್ಲಾಂದರೆ ನೀವು ಪರ್ಚೇಸ್ ಮಾಡಬೇಡಿ. ನಿಮಗೆ ನೋಡಲಿಕ್ಕೂ ಹಣ ಕೊಡಬೇಕಾಗಿಲ್ಲ ಅಲ್ಲ, ಮತ್ತು ಯಾಕೆ ನೀವು ಟೆನ್ಷನ್ ಮಾಡ್ತೀರಾ? ಹಾಗಾಗಿ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ನಾನು ಹಾಕಿರ್ತೇನೆ. ಆರಾಮಾಗಿ ನೀವು ವಿಸಿಟ್ ಮಾಡಿ. ಯಾವುದಕ್ಕಾದರೂ ಒಂದಕ್ಕೆ ಕಾಲ್ ಮಾಡಿ, ಅಟೆಂಡ್ ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ, ವಿಸಿಟ್ ಮಾಡ್ಬೋದು. ಹಾಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮಗೆ ಲೊಕೇಶನ್ ಕಳಿಸ್ತಾರೆ. ಆರಾಮಾಗಿ ಈಸಿಯಾಗಿ ಖುಷಿಯಿಂದ ವಿಸಿಟ್ ಮಾಡ್ಬೋದು. ಹಾಗಾಗಿ ಇಲ್ಲಿಗೆ ವಿಸಿಟ್ ಮಾಡಿದರೆ ನಾನು ನಿಮಗೆ ಮಾತಾಡಲಿಕ್ಕೆ ಸಿಗ್ತೇನೆ. ನಮಗೆ ಒಟ್ಟಿಗೆ ಕೂಡ ಮಾತಾಡ್ಬೋದು, ಆರಾಮಾಗಿ ಕೂತ್ಕೊಳ್ಬೋದು, ಟೀ ಕಾಫಿ ಕುತ್ಕೊಳ್ಬೋದು. ಹಾಗಾಗಿ ನಿಮಗೆ ಇಲ್ಲಿ ವಿಸಿಟ್ ಮಾಡಬೇಕಂತಿದ್ದರೆ ತಕ್ಷಣ ವಿಸಿಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡ್ತಿರುವ ಗ್ರಾಹಕರೇ, ವೀಕ್ಷಕರೇ, ತಕ್ಷಣ ವಿಸಿಟ್ ಮಾಡಿ. ಹಾಗಾಗಿ ನಮ್ಮ ಶೋರೂಮ್ ಇರುವ ಈ ಲೊಕೇಶನ್ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್, ಇದು ಎರಡನೇ ಶೋರೂಮ್, ಎರಡನೇ ಬ್ರಾಂಚ್. ದಕ್ಷಿಣ ಕನ್ನಡದಲ್ಲಿ ಪುತ್ತೂರು ತಾಲೂಕಿನಲ್ಲಿ, ಪುತ್ತೂರಿನ ಹೃದಯ ಭಾಗದಲ್ಲಿ ಮುರ ಎಂಬ ಪ್ರದೇಶದಲ್ಲಿ ನಮ್ಮ ಎರಡನೇ ಶೋರೂಮ್ ಇದೆ. ಹೈವೇ, ನಮ್ಮ NH Bengaluru Mysuru highway ಬದಿಯಲ್ಲಿರುವಂಥ ನಮ್ಮ ಶೋರೂಮ್. ಹಾಗಾಗಿ ಆರಾಮಾಗಿ ನಿಮಗೆ ಟೆನ್ಷನ್ ಇಲ್ಲದೆ ಸಮಾಧಾನದಲ್ಲಿ ವಿಸಿಟ್ ಮಾಡ್ಬೋದು. ಹಾಗಾಗಿ ಶೈನ್ ಕಂಪ್ಲೀಟ್ ಡೀಟೇಲ್ ನಾನು ನಿಮಗೆ ಇವಾಗ ಹೇಳಿದ್ದೇನೆ, ನಿಮಗೆ ಅರ್ಥ ಆಗಿರ್ಬೋದು ಅಂತ ನಾನು ಅಂದ್ಕೊಳ್ತಿದ್ದೇನೆ. ಹಾಗಾಗಿ ಇವಾಗ ನಾನು ನಿಮಗೆ ಮತ್ತೆ ಒಂದು ಗಾಡಿ ಕೊಡ್ತಾ ಇದ್ದೇನೆ. ತುಂಬ ಗಾಡಿಗಳಿದೆ, ನನಗೆ ಇವಾಗ ಟೈಮ್ ಇಲ್ಲ ಎಲ್ಲ ಗಾಡಿಗಳನ್ನು ವೀಡಿಯೋ ಮಾಡಿ ಹಾಕಲಿಕ್ಕೆ. ಕೆಲವೊಂದು ಗಾಡಿಗಳನ್ನು ಮಾತ್ರ ನಾನು ಹಾಕ್ತೇನೆ. ಹಾಗಾಗಿ 2011 ಮಾಡೆಲ್ ಹೋಂಡಾ ಅವಿಟರ್, ಹೋಂಡಾ ಕಂಪನಿ ಇದು ಕೂಡ, ಅದು ಕೂಡ ಹೋಂಡಾ ಶೈನ್ ಕೂಡ ಹೋಂಡಾ ಕಂಪನಿ, ಇದು ಕೂಡ ಹೋಂಡಾ ಕಂಪನಿ. 2011 ಮಾಡೆಲ್ ಹೋಂಡಾ ಅವಿಟರ್ ವಿದೌಟ್ ಗೇರ್. ಇದು ಆ್ಯಕ್ಟಿವ್ ಥರ ನಿಮಗೆ ನೋಡ್ಬೋದು. ನೋಡಿ ಅವಿಟರ್. ಕ್ಯಾಮೆರಾಮನ್ ಅವರೇ, ಗಾಡಿಯನ್ನು ಸಖತ್ತಾಗಿ ನಮ್ಮ ವೀಕ್ಷಕರಿಗೆ ತೋರಿಸಿ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ತೋರಿಸಿ, ನಮ್ಮ ಅಭಿಮಾನಿಗಳಿಗೆ ತೋರಿಸಿ, ನಮ್ಮ ಫಾಲೋವರ್ಸ್ಗಳಿಗೆ ತೋರಿಸಿ, ಕರೆಕ್ಟಾಗಿ ಕಂಪ್ಲೀಟಾಗಿ ತೋರಿಸಿ. ನೀವು ದೂರದಿಂದ ತೋರಿಸಿ, ಹಾಗೆ ಹತ್ತಿರದಿಂದ ತೋರಿಸಿ ಅವರಿಗೆ ಅಷ್ಟು ಕ್ಲಾರಿಟಿ ಸಿಗಲ್ಲ. ನೋಡಿ, ಹೋಂಡಾ ಅವಿಟರಲ್ಲಿ ನಾನು ನಿಮಗೆ ಹೇಳ್ತೇನೆ, ಬಾಡ್ ಲೈನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಒಂದು ಸ್ಕ್ರ್ಯಾಚಸ್ ಕೂಡ ಇಲ್ಲ, ಕ್ಲೀನಾಗಿದೆ ಬಾಡ್ ಲೈನ್. ಹಾಗೆ ನಿಮಗೆ ಹಿಂದ್ಗಡೆ ಟೈರ್ ಕೂಡ ಹಾಗೆ 50-55% ಬಟನ್ ಇದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಫ್ರಂಟ್ ಟೈರ್ ಬಗ್ಗೆ ಮಾತಾಡಬೇಕಾಗಿಲ್ಲ, ಒಂದು 70-75% ಬಟನ್ ಇದೆ ಟೈರ್ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಇದರಲ್ಲಿ ಬಾಡ್ ಲೈನ್ ಬಗ್ಗೆ ಮಾತಾಡಲಿಕ್ಕಿಲ್ಲ, ಟೈರ್ ಬಗ್ಗೆ ಏನೂ ಮಾತಾಡಲಿಕ್ಕಿಲ್ಲ. ಹಾಗೆ ನಿಮಗೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೂಡ ಇದೆ ಸ್ಟೀಲ್ ಗಾರ್ಡಲ್ಲಿ ನೋಡಿ, ಅದರ ಬಗ್ಗೆ ನೀವು ಟೆನ್ಷನ್ ಮಾಡಬೇಕಾಗಿಲ್ಲ. ಹಾಗೆ ನಿಮಗೆ ಸೆಲ್ಫ್ ಕಂಡೀಷನ್ ಇದೆ, ಸೆಲ್ಫ್ ಕೂಡ ವರ್ಕ್ ಆಗ್ತದೆ. ಹಾಗೆ ನಿಮಗೆ ರನ್ನಿಂಗ್ ಬಗ್ಗೆ ಮಾತಾಡಲಿಕ್ಕಿಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ನಾನು ಇವಾಗಷ್ಟೇ ಜಸ್ಟ್ ಇಲ್ಲಿ ಸಿಟಿಗೆ ವಿಸಿಟ್ ಮಾಡಿ ಬಂದೆ. ತುಂಬ ರನ್ನಿಂಗ್ ಬಗ್ಗೆ ಏನು ಮಾತಾಡಲಿಕ್ಕಿಲ್ಲ, ತುಂಬ ಕಂಡೀಷನ್ ಇದೆ, ಒಳ್ಳೆ ಪಿಕಪ್ ಕೂಡ ಇದೆ. ಹಾಗಾಗಿ ನಿಮಗೆ ಏನು ಟೆನ್ಷನ್ ಮಾಡಬೇಕಾಗಿಲ್ಲ. HSRP number plate ಕೂಡ ಆಗಿದೆ ನೋಡಿ, ನಿಮಗೆ ನೋಡ್ಬೋದು. ಇವಾಗ ಒಂದು ಹೊಸ ರೂಲ್ಸ್ ಬಂದುಬಿಟ್ಟಿದೆ, HSRP number plate ಕಡ್ಡಾಯವಾಗಿ ಇರಬೇಕಂತ ಗಾಡಿಗಳಿಗೆ. ಇದಕ್ಕೆ HSRP number plate ಕೂಡ ಆಗಿದೆ. ಹಾಗಾಗಿ ಇದು ರನ್ನಿಂಗ್ ಒಳ್ಳೆ ಪಿಕಪ್ ಇದೆ, ಒಳ್ಳೆ ಕಂಡೀಷನ್ ಇದೆ. ಹಾಗಾಗಿ ನಿಮಗೆ ಇಂಜಿನ್ ಬಗ್ಗೆ ನಾನು ಇವಾಗ ಹೇಳಬೇಕಷ್ಟೇ, ಹೇಳ್ತೇನೆ. ಹಾಗೆ ಟೈರ್ ಬಗ್ಗೆ ಹೇಳಿ ಆಯಿತು, ಬಾಡ್ ಲೈನ್ ಬಗ್ಗೆ ಹೇಳಿ ಆಯಿತು, ಸೆಲ್ಫ್ ಕಂಡೀಷನ್ ಬಗ್ಗೆ ಹೇಳಿ ಆಯಿತು, ಡಾಕ್ಯುಮೆಂಟ್ ಬಗ್ಗೆಯೂ ಕೂಡ ಹಾಗೆ. ಎರಡು ಸೆಕೆಂಡ್ ಓನರ್ ವೆಹಿಕಲ್, ನಿಮಗೆ ಡಾಕ್ಯುಮೆಂಟ್ ಕೂಡ ಹಾಗೆ, ಇಂಜಿನ್ ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇರಬೇಕು ಆಲ್ಮೋಸ್ಟ್. ಕರೆಕ್ಟಾಗಿ ನನಗೆ ನೆನಪಿಲ್ಲ, ನೋಡಬೇಕಷ್ಟೇ. ಸೆಕೆಂಡ್ ಓನರ್, 2011 ಮಾಡೆಲ್ ಹೋಂಡಾ ಅವೇಟರ್. ಇದರಲ್ಲಿ ಇಂಜಿನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದರೂ ಕೂಡ ಇದರಲ್ಲಿ ಒಂದು ಇಂಜಿನಲ್ಲಿ ಸೌಂಡ್ ಬರ್ತಿದೆ, ಗಡಗಡ ಅಂತ ಒಂದು ಚಿಕ್ಕ ಇಂಜಿನ್ ಸೌಂಡ್ ಬರ್ತಿದೆ. ಅದು ಏನು ವಾಲ ಏನಂತ ನನಗೆ ಗೊತ್ತಿಲ್ಲ. ನೀವು ಇಲ್ಲಿಗೆ ಬಂದರೆ ನಿಮಗೆ ನೋಡ್ಕೊಳ್ಬೋದು. ಬೇಕಾದರೆ ನಿಮಗೆ ಮೆಕ್ಯಾನಿಕಲ್ನ ಕರ್ಕೊಂಡು ಬಂದು ನೋಡ್ಬೋದು, ಅದಕ್ಕೇನಿಲ್ಲ. ಇಂಜಿನಲ್ಲಿ ಒಂದು ಚಿಕ್ಕ ಸೌಂಡ್ ಬರ್ತಿದೆ, ಅದು ಏನಂತ ನಮಗೆ ಗೊತ್ತಿಲ್ಲ. ಇಂಜಿನ್ ಸೌಂಡ ಅಥವಾ ವಾಲ್ ಸೌಂಡ, ಅದು ಕನೆಕ್ಟಿಂಗ್ ಸೌಂಡ್ ಏನಂತ ನಮಗೆ ಗೊತ್ತಿಲ್ಲ. ನೋಡಿಬಿಟ್ಟು ತಗೊಂಡೋಗಿ. ಕಡಿಮೆ ರೇಟಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. 2011 ಮಾಡೆಲ್, ಸೆಕೆಂಡ್ ಓನರ್, ಬಾಡ್ಲೈನ್ ತುಂಬಾ ಚೆನ್ನಾಗಿರುವ ಗಾಡಿ. ಟೈರ್ ಬಗ್ಗೆ ನೀವು ನಿಮ್ಮಲ್ಲಿ ನಾನು ಇವಾಗ ಹೇಳಿದೆ. ಹಾಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇಂಜಿನಲ್ಲಿ ಒಂದು ಚಿಕ್ಕ ಸೌಂಡ್ ಇದೆ, ಅದು ಏನಂತ ನೋಡಿಬಿಟ್ಟು ನಿಮಗೆ ಓಕೆ ಇದ್ದರೆ ತಗೊಂಡೋಗಿ. ಬರೀ 14,999 ರೂಪಾಯಿಗೆ ಈ ಹೋಂಡಾ ಅವಿಟರನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗಾಗಿ ನಿಮಗೆ ಇಲ್ಲಿಗೆ ವಿಸಿಟ್ ಮಾಡಿದರೆ ತುಂಬಾ ಗಾಡಿಗಳನ್ನು ನೋಡ್ಬೋದು. ನಿಮಗೆ ಇಲ್ಲಿ ನಿಮಗೆ 17 ಮಾಡಲು ಹೋಂಡಾ ಗ್ಲಾಮರ್ ಇದೆ, ಒಂದು 19,000 ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ 13 ಮಾಡಲ್ ಗ್ಲಾಮರ್ ಇದೆ, ತುಂಬ ಚೆನ್ನಾಗಿದೆ ಗಾಡಿ. ಇದನ್ನು ಕೂಡ ನಿಮಗೆ ಒಂದು 19,000 ರೂಪಾಯಿ ಕೊಡ್ಬೋದು. ಹಾಗೆ ಇಲ್ಲೊಂದು 16 ಮಾಡಲು ಪ್ಯಾಷನ್ ಪ್ರೋ ಇದೆ, ಒಂದು 35ಕ್ಕೆ ಕೊಡ್ಬೋದು. ಹಾಗೆ ಇಲ್ಲೊಂದು 13 ಮಾಡಲು ಪ್ಯಾಷನ್, ಸರಿ, 13 ಮಾಡಲು ಪ್ಯಾಷನ್ ಪ್ರೋ ಇದೆ, ಅದು ನಿಮಗೊಂದು 32ಕ್ಕೆ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ 20 ಮಾಡಲು ಡಿವೋ ಇದೆ. ಹಾಗೆ ನಿಮಗೆ ಇಲ್ಲಿ 14 ಮಾಡೆಲ್ ಮೆರೂನ್ ಕಲರ್ ನಿಮಗೆ ಹೋಂಡಾ ಆ್ಯಕ್ಟಿವ್ ಇದೆ. ಹಾಗೆ ಇಲ್ಲಿ ನಿಮಗೆ FZ ಇದೆ, ಹಾಗೆ ಹೀರೋ ಪ್ಲೆಸರ್ ಇದೆ, ಯಮಹ ರೇ ಇದೆ, ZR ಇದೆ. ಹಾಗೆ ನಿಮಗೆ 12 ಮಾಡಲ್ ಶೈನ್ ಇದೆ, 14 ಮಾಡಲ್ ಹೋಂಡಾ ನ್ಯೂವೋ ಇದೆ. ಹಾಗೆ ನಿಮಗೆ 15 ಮಾಡೆಲ್ ಹೋಂಡಾ ಇಗ್ನಿಟರ್ ಇದೆ, ನಿಮಗೆ ನೋಡ್ಬೋದು. ಒಂದು 14-15 ಸಾವಿರ ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ 14 ಮಾಡಲ್ ಪ್ಯಾಷನ್ ಪ್ರೋ ಇದೆ. ನಿಮಗೆ ಇಲ್ಲಿಗೆ ಬಂದು ವಿಸಿಟ್ ಮಾಡಿ ತುಂಬಾ ಗಾಡಿಗಳನ್ನು ನೋಡ್ಬೋದು, ತುಂಬಾ ಗಾಡಿಗಳು ನೋಡ್ಬೋದು, ತುಂಬಾ ಗಾಡಿಗಳು ನೋಡ್ಬೋದು. ಬಂದರೆ ನಿಮಗೆ ಒಂದಲ್ಲ ಹಾಗೆ ನಿಮಗೆ ಇಲ್ಲಿಗೆ ನೀವು ಶೋರೂಮಿಗೆ ವಿಸಿಟ್ ಮಾಡಿದರೆ ಒಂದಲ್ಲ ಒಂದು ಯಾವುದಾದ್ರೂ ಒಂದು ಗಾಡಿಗಳು ನಿಮಗೆ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ಬೋದು. ಹಾಗಾಗಿ ನೋಡಿ, ಹಾಗಾಗಿ ನನ್ನ ವಿಡಿಯೋ ನೋಡ್ತಿರೋ ವೀಕ್ಷಕರೇ, ಗ್ರಾಹಕರೇ, ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ, ಹಾಗೆ ನನ್ನ ಫಾಲೋವರ್ಸ್ಗಳಿಗೆ, ನನ್ನ ಅಭಿಮಾನಿಗಳಿಗೆ ನೋಡಿ, ನಮ್ಮ ಯೂಟ್ಯೂಬ್ ಚಾನಲಲ್ಲಿರುವ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನೀವು ನೋಡಿಬಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿ, ನಿಮಗೇ ಖುಷಿ ಆಗ್ಬೋದು. ಯಾಕೆಂದರೆ ರಾಜ್ಯದ ಮೂಲೆ ಮೂಲೆಯಿಂದ ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ. ನಿಮಗೆ ಆಂಧ್ರ, ಗೋವಾ, ಮೈಸೂರು, ಬಿಜಾಪುರ, ಕಲಬುರಗಿ, ಕೊಪ್ಪಳ, ಬೆಂಗಳೂರು, ಮೈಸೂರು, ರಾಮನಗರ, ಮಂಡ್ಯ, ಕುಶಾಲನಗರ, ಅಲ್ಲಿ ಇಲ್ಲಿಂದಂತ ತುಂಬಾ ಏರಿಯಾಗಳಿಂದ, ತುಂಬಾ ಪ್ರದೇಶಗಳಿಂದ, ತುಂಬಾ ಡಿಸ್ಟಿಕ್ಕಿಂದ ಬರ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಇಲ್ಲಿಗೆ ನಿಮಗೆ ಕೂಡ ವಿಸಿಟ್ ಮಾಡ್ಬೋದು, ನಿಮಗೆ ಕೂಡ ವಿಸಿಟ್ ಮಾಡ್ಬೋದು, ನಿಮಗೆ ಕೂಡ ವಿಸಿಟ್ ಮಾಡ್ಬೋದು. ಕೆಲವೊಂದು ಮೂರ್ಖರು, ಕೆಲವೊಂದು ಬೇರೆ ಕೆಲಸ ಇಲ್ಲದವರಂತ ಹೇಳ್ತಾನೆ, ಚಿಲ್ಲರೆ ಗಿರಾಕಿಗಳಂತ ನಾನು ಹೇಳ್ತೇನೆ. ನಮ್ಮ ಬಗ್ಗೆ ಗೊತ್ತಿಲ್ಲದೆ ಏನೇನೋ ಅಪಪ್ರಚಾರ ಮಾಡ್ತಿದ್ದಾರೆ, ಬ್ಯಾಡ್ ಕಮೆಂಟ್ಗಳು ಹಾಕ್ತಾ ಇದ್ದಾರೆ. ಅಂತ ಮೂರ್ಖರ ಬ್ಯಾಡ್ ಕಮೆಂಟ್ಗಳಿಗೆ, ಚಿಲ್ಲರೆ ಗಿರಾಕಿಗಳ ಬ್ಯಾಡ್ ಕಮೆಂಟ್ಗಳಿಗೆ ನೀವು ಕಿವಿ ಕೊಡಬೇಡಿ. ನಿಮಗೆ ಸಂಶಯ ಏನಾದರೂ ನಿಮಗಿದ್ರೆ ತಕ್ಷಣ ಇಲ್ಲಿಗೆ ವಿಸಿಟ್ ಮಾಡಿ. ಏನು ನೀವು ಟೆನ್ಷನ್ ಮಾಡಬೇಡಿ, ತಕ್ಷಣ ಇಲ್ಲಿಗೆ ವಿಸಿಟ್ ಮಾಡಿ. ಇಲ್ಲಿಗೆ ನೀವು ವಿಸಿಟ್ ಮಾಡಿಬಿಟ್ಟು ನಿಮಗೆ ಇಲ್ಲಿ ಮಾತಾಡ್ಬೋದು. ನೋಡಿ, ಈ ಬ್ಯಾಡ್ ಕಮೆಂಟ್ ಮಾಡೋ ಮೂರ್ಖರ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಅಷ್ಟಕ್ಕೂ ಏನಾದರೂ ಅವರಿಗೆ ಸಂಶಯ ಇದ್ದರೆ ಅವರು ಏನು ಪೊಲೀಸರನ್ನು, ಮೀಡಿಯಾಗಳನ್ನು ಕರ್ಕೊಂಡು ಬರಲಿ, ಇಲ್ಲಿಗೆ ಕರ್ಕೊಂಡು ಬರಲಿ. ಇಲ್ಲಿಗೆ ಕರ್ಕೊಂಡು ಬಂದುಬಿಟ್ಟು ಇಲ್ಲಿ ಮಾತಾಡಲಿ, ಅವರ ಪವರನ್ನು ಇಲ್ಲಿ ತೋರಿಸಲಿ. ಯಾವುದೋ ಒಂದು ಊರಿಂದ ಕಾಂಟ್ಯಾಕ್ಟ್ ನಂಬರ್ ಇಲ್ಲ, ಅಡ್ರೆಸ್ ಇಲ್ಲ, ಏನಿಲ್ಲ, ಒಂದು ಕಮೆಂಟ್ ಹಾಕಿದ ತಕ್ಷಣ ನಿಮ್ಮ ಗಂಡಸ್ತನ ಅಲ್ಲ. ನಿಮ್ಮ ಗಂಡಸ್ತನ ಇದ್ದರೆ ನಿಮಗೆ ಇಲ್ಲಿಗೆ ತಕ್ಷಣ ವಿಸಿಟ್ ಮಾಡಿ, ಇಲ್ಲಿಗೆ ನೀವು ವಿಸಿಟ್ ಮಾಡಿಬಿಟ್ಟು ಇಲ್ಲಿ ಬಂದು ನೀವು ಮಾತಾಡಬೇಕು. ಇಲ್ಲಿಗೆ ಬಂದು ಮಾತಾಡದೆ ಅದು ಇದು ಅಂತೆಲ್ಲ ಈ ಥರ ಇಂಥರೆಲ್ಲ ಇಂಥ ಇಂಥ ಕಿವಿ ಮಾತಿಗೆ, ಇಂಥ ಸೆಲ್ಲಿ ಕಮೆಂಟ್ಗಳಿಗೆ, ಇಂಥ ಜುಜುಬಿ ಕಮೆಂಟ್ಗಳಿಗೆ ನಾವು ಹೆದರುವವರಲ್ಲ. ಇಂಥ ಬೇಡ ಕಮೆಂಟ್ಗಳಿಗೆ ವಿಡಿಯೋ ನೋಡ್ತಿರೋ ವೀಕ್ಷಕರೇ, ನೀವು ಕೂಡ ಟೆನ್ಷನ್ ಮಾಡ್ಕೊಳ್ಬೇಡಿ, ನೀವು ಕೂಡ ಅಂತ ಇದಂಥದಕ್ಕೆ ಕಿವಿ ಮಾಡ್ಕೊಳ್ಬೇಡಿ. ನಿಮಗೆ ಕೂಡ ಏನಾದರೂ ಡೌಟು ಸಂಶಯಗಳಿದ್ದರೆ ತಕ್ಷಣ ವಿಸಿಟ್ ಮಾಡಿ, ಇಲ್ಲಿ ಬಂದು ನಮಗೆ ಮಾತಾಡ್ಕೊಳ್ಬೋದು. ನಮ್ಮ MM ಗ್ರೂಪಲ್ಲಿ ಎರಡು ಸಂಸ್ಥೆ ಇದೆ. ಎರಡು ಸಂಸ್ಥೆ ಅಂದರೆ ಎರಡು ಶೋರೂಮ್ಗಳಿಗೂ ಕೂಡ ನಿಮಗೆ ವಿಸಿಟ್ ಮಾಡ್ಬೋದು. ಎರಡು ಶೋರೂಮ್ಗಳಲ್ಲಿ ಇರುವಾಗ ನಾವು ಇಂಥ ಕಮೆಂಟ್ಗಳಿಗೆಲ್ಲ ನಾವು ಕಿವಿ ಕೊಡಲ್ಲ, ನೀವು ಕೂಡ ಕಿವಿ ಕೊಡಬೇಡಿ ಅಂತ ಚಿಲ್ಲರೆ ಗಿರಾಕಿಗೆಲ್ಲ ಕಿವಿ ಬೇಡ ಕಮೆಂಟ್ಗಳಿಗೆ ನೀವು ಕಿವಿ ಕೊಡಬೇಡಿ. ಹಾಗಾಗಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ತಕ್ಷಣ ನೀವು ವಿಸಿಟ್ ಮಾಡಿ. ಇಷ್ಟು ಒಂದು ಚೀಪ್ ಆ್ಯಂಡ್ ಬೆಸ್ಟ್, ಇಷ್ಟೊಂದು ಕಡಿಮೆ ರೇಟಲ್ಲಿ ನಾವು ಗಾಡಿಗಳು ಕೊಡ್ತಾ ಇದ್ದೇವೆ. ಹಾಗಾಗಿ ಇದು ಇವತ್ತು ನಾಳೆ ಹೋಗುವಂಥ ಗಾಡಿಗಳು, ಯಾಕೆಂದರೆ ಅಷ್ಟು ಕಡಿಮೆ ಪ್ರೈಸ್ ಇದೆ ಹೋಂಡಾ ಶೈನಿಗೆ ಹಾಗೆ ಹೋಂಡಾ ಅವಿಟರಿಗೆ, ನಿಮಗೆ ನೋಡ್ಬೋದು. ಹಾಗಾಗಿ ಈ ನಾನು ಇವಾಗ ಕೊಟ್ಟಿರುವ ಎರಡು ಗಾಡಿಗಳು, ಹಾಗೆ ಇಲ್ಲಿ ತುಂಬಾ ಗಾಡಿಗಳಿದೆ. ನಿಮಗೆ ಪರ್ಚೇಸ್ ಮಾಡಬೇಕಂದಿದ್ದರೆ ತಕ್ಷಣ ವಿಸಿಟ್ ಮಾಡಿ, ತಕ್ಷಣ ಪರ್ಚೇಸ್ ಮಾಡಿ, ತಕ್ಷಣ ಈ ಗಾಡಿಯನ್ನು ನಿಮ್ಮದಾಗಿಸಿಕೊಳ್ಳಿ. ಹಾಗಾಗಿ ನಾವು ಕೊಡುವ ಈ ಗಾಡಿಗಳು ಅಂದರೆ ನಿಮಗೆ ಇದೇ ಥರದ ನಾವು ಅತಿ ಕಡಿಮೆಯಲ್ಲಿ ಕೆಲವೊಂದು ಗಾಡಿಗಳ ಆಫರ್ಗಳನ್ನು ಕೊಡ್ತಾ ಇರ್ತೇವೆ. ನಿಮಗೆ ನೋಡಬೇಕಂತ ಇದ್ದರೆ, ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತ ಇದ್ದರೆ, ನಮ್ಮ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತ ಇದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಇದರ ಅವಶ್ಯಕತೆ ನಿಮಗೆ ಇಲ್ಲಾಂದರೆ ಮಾಡಬೇಡಿ, ನಿಮಗೆ ಬೇಕಾದರೆ ಮಾತ್ರ ಮಾಡಿ. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ನಾನು ಇಷ್ಟು ಕಡಿಮೆ ಗಾಡಿ ಕೊಡ್ತಾ ಇರೋ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಈ ವಿಡಿಯೋವನ್ನು ಲೈಕ್ ಮಾಡಿ, ಇಲ್ಲಾಂದರೆ ನೀವು ಲೈಕ್ ಮಾಡಬೇಡಿ. ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಲೈಕ್ ಮಾಡಿ, ಇಲ್ಲಾಂದರೆ ನೀವು ಲೈಕ್ ಮಾಡಬೇಡಿ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you. ಹಾಗಾಗಿ ನಮ್ಮನ್ನು, ನಮ್ಮ ಶೋರೂಮನ್ನು, ನಮ್ಮ ಯೂಟ್ಯೂಬ್ ಚಾನಲನ್ನು ವಾಚ್ ಮಾಡ್ತೀರಿ ಫ್ರೆಂಡ್ಸ್, ವಾಚ್ ಮಾಡ್ತೀರಿ ಗ್ರಾಹಕರೇ, ವಾಚ್ ಮಾಡ್ತೀರಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ಹಾಗೆ ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ. ಹಾಗಾಗಿ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.